ಶೌಚಾಲಯಗಳನ್ನು ಈಗಾಗಲೇ ನಿರ್ಮಾಣ ಮಾಡಿದೆ, ಪರ್ಗೋಲವನ್ನು ನಿರ್ಮಾಣ ಮಾಡಿದೆ. ಶಿಲ್ಪಿ ಜಕಣಾಚಾರ್ಯರ ಕೈದಾಳ ಅನ್ನೋದನ್ನ ಒಂದು ದೇವಸ್ಥಾನವನ್ನ ಗೂಡೂರಿನ ಎಂಟ್ರೆನ್ಸ್ ಅಲ್ಲಿ ನಾವು ಹಾಕ್ಬೇಕು ಅಂತ ನಿರ್ಣಯ ಮಾಡಿದ್ದೇವೆ. ಆದರೆ ಅಮರಶಿಲ್ಪಿ ಜಕಣಾಚಾರ್ಯರು ಊರಂತ ಹೇಳಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ನಾನಂತ ಇವತ್ತು ಚೆನ್ನಕೇಶವರ ದೇವಸ್ಥಾನ ಕೈದಾಳದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯರು ಕಟ್ಟಿದ ದೇವಸ್ಥಾನ ಇದೆ, ಪಕ್ಕದಲ್ಲೇ ಎತ್ತೇನಹಳ್ಳಿ ಮಾರಮ್ಮನ ದೇವಸ್ಥಾನ ಇದೆ. ಮೂರು ಕೂಡ ಶ್ರದ್ಧಾ ಕೇಂದ್ರಗಳು. ಈ ಮೂರು ಶ್ರದ್ಧಾ ಕೇಂದ್ರಗಳನ್ನ ಒಂದು ಟೂರಿಸಂ ಸ್ಪಾಟ್ ಅಲ್ಲಿ ಮಾಡಿ ಇಡೀ ಜಿಲ್ಲೆಯಲ್ಲಿ ಬರುವಂತ, ಇಡೀ ರಾಜ್ಯದಿಂದ ಬರುವಂತ ಜನ, ದೇಶ ವಿದೇಶದಿಂದ ಬಂದಂತ ಜನ ತುಮಕೂರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈ ಅಮರಶಿಲ್ಪಿ ಜಕಣಾಚಾರ್ಯರ ಒಂದು ದೇವಸ್ಥಾನ ಚೆನ್ನಕೇಶವನ ದೇವಸ್ಥಾನಕ್ಕೆ ಬರೋದಿಕ್ಕೆ ಏನೇನು ನಾವು ಮಾರ್ಕೆಟ್ ಮಾಡಬೇಕು ಮತ್ತೆ ಅದನ್ನ ಪ್ರಚಾರಕ್ಕೆ ತಗೊಂಡೋಗ್ಬೇಕು, ಅಷ್ಟನ್ನು ಕೂಡ ಮುಂದಿನ ಒಂದು ವರ್ಷದಲ್ಲಿ ನಾವೇ ಕೂಡ ಅದನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ, ಫೇಸ್ಬುಕ್ ಮುಖಾಂತರ ಮತ್ತೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾಡ್ತೇವೆ. ಮತ್ತೆ ಯುನೆಸ್ಕೋ ಇಂದ ನಮ್ಮ ಸೋಮಣ್ಣವರು ಇಲ್ಲಿಯ ಸಂಸದರು ಮತ್ತೆ ಸಚಿವರ, ಕೇಂದ್ರದ ಸಚಿವರಾಗಿರೋದ್ರಿಂದ ನಾವು ಇವತ್ತೇ ಕೂಡ ಅವರ ಕಡೆಯಿಂದ ಒಂದು ಒಂದು ಕಾಗದ ಪತ್ರವನ್ನ ಯುನೆಸ್ಕೋಗೆ ಕಳಿಸಿ ಅವರು ಟೀಮ್ ಬಂದು ಇದನ್ನ ಅಕ್ಸೆಪ್ಟ್ ಮಾಡೋ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಈ ಒಂದು ಅವಿಸ್ಮರಣೀಯ ಸಂದರ್ಭದಲ್ಲಿ ಮಾನ್ಯ ಅಮರಶಿಲ್ಪಿ ಜಕಣಾಚಾರ್ಯರಂತ ಒಬ್ಬ ಶ್ರೇಷ್ಠ ಒಬ್ಬ ಏನೋ ಶಿಲೆಯನ್ನ ಕೆತ್ತನೆ ಮಾಡಿ ಕಲ್ಪನೆಯನ್ನ ಮಾಡಿ, ಮನುಷ್ಯನಿಗೆ ಬಹಳ ಕಷ್ಟ. ಒಂದು ಕಲ್ಲು ನೋಡ್ಬಿಟ್ಟು ನಾವು ಈ ತರ ಒಂದು ಕೆತ್ತನೆ ಮಾಡಿ ಲೋಕಾರ್ಪಣೆ ಮಾಡ್ಬೇಕು ಅನ್ನೋದು is imagination. ಒಂದು ಇಮ್ಯಾಜಿನೇಷನ್ ಮಾಡಿ ಅದನ್ನ ಪರಿಪೂರ್ಣ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂದು ಅವರ ಮನಸ್ಸಲ್ಲೇ ಇಟ್ಕೊಂಡು ಗಟ್ಟಿಯಾಗಿ ಇಟ್ಕೊಂಡು ಪ್ರತಿ ಕ್ಷಣನೂ ಕೂಡ ಶ್ರದ್ಧೆಯಿಂದ ಮತ್ತೆ ಅತ್ಯಂತ ಭಕ್ತಿಯಿಂದ ಮಾಡಿದಾಗ ಮಾತ್ರ ಇಂಥ ಒಂದು ಶಿಲೆಗಳು ನಿರ್ಮಾಣ ಆಗುತ್ತವೆ. ಅದನ್ನ ಪಾರಂಪರಿಕವಾಗಿ ಆ ಸಮಾಜ ಇವತ್ತು ಕೂಡ ದೇಶದಲ್ಲಿ ವಿದೇಶಗಳಲ್ಲಿ ಆ ಏನ ವೃತ್ತಿ ಇದೆ, ಆ ವೃತ್ತಿಯನ್ನ ಅತ್ಯಂತ ಶ್ರದ್ಧೆಯಿಂದ ಪರಂಪರೆಯಾಗಿ ಪೀಳಿಗೆ ತಮ್ಮ ತಾತ ಮುತ್ತಾತರ ಕಾಲದಿಂದ ಬಂದಿರುವಂತಹ ವೃತ್ತಿಯನ್ನ ಅತ್ಯಂತ ಶ್ರದ್ಧೆಯಿಂದ ಇವತ್ತು ದೇಶಕ್ಕೆ ಸಮರ್ಪಣೆ ಮಾಡಿರುವಂತ.